ಅಂದರೆ ನನ್ಗೆ ಅಷ್ಟು ಆ ರೇಂಜು ಭಕ್ತ ನಾನು. ಅಂದರೆ ರಾಜ್ಕುಮಾರ್ ಸರ್ ಅವ್ರನ್ನ, ಅವರು ಕಲಿಯೋಕ್ಕೆ 100 ಭಾಷೆ, ಆಡೋಕ್ಕೆ ಒಂದೇ ಭಾಷೆ ಕನ್ನಡ, ಅದು ಕಸ್ತೂರಿ ಕನ್ನಡ ಅಂತ ಹೇಳಿದ್ದಾರೆ. ಅದನ್ನು ನಾನು ಅವ್ರು ಹಾಡಿರೋದು, ಆಡಿರೋದು ಇದೆಲ್ಲ ಕೇಳ್ಕೊಂಡು ನಾನು ಬೆಳೆದವನು. ಅಂದರೆ ಕಮಲ್ ಹಾಸನ್ ಸರ್ ಅವರು, ಸರ್ ಅಂತಲೇ ಹೇಳ್ತೀನಿ, ಕಮಲ್ ಹಾಸನ್ ಸರ್ ಅವರು ಇವತ್ತು ಮಾತಾಡಿದ್ದಾರೆ. ಸೊ ಮಾತಾಡಬಾರ್ದಾಗಿತ್ತು, ಓಕೆ, ಅವರು ಮಾತಾಡಿದ್ರು. ಎಲ್ಲೊಂದು ಕಡೆ ಅವರು ಮತ್ತೆ ಕ್ಷಮಾಪಣೆ ಕೇಳಿ ಅಂದಾಗ್ಲೂ ಇಲ್ಲ, ನನಗೆ ನಾನು ಕೇಳಲ್ಲ ಅಂತ ಮತ್ತೆ ಅದನ್ನ ಸಮರ್ಥಿಸ್ಕೊಳ್ತಾ ಇದ್ದಾರೆ. ನಮಗೂ ಬೇಜಾರಾಗ್ತಿದೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಅವರು ಪ್ರೀತಿಯಿಂದ ಹೇಳಿದ್ದಾರೆ ಅಂತ ಅವರೂ ಸಮರ್ಥಿಸ್ಕೊಳ್ತಾ ಇದ್ದಾರೆ. ಅವ್ರ ಪ್ರೀತಿಯಿಂದ ನಾವು ಅದನ್ನೇ ಕೇಳ್ತಿದ್ದೀವಿ. ಪ್ರೀತಿಯಿಂದ ಅವ್ರು ಹೇಳಿದಾಗ ಪ್ರೀತಿಯಿಂದ ಕ್ಷಮಾಪಣೆ ಕೇಳಿ ಅಂತ ನಾವು ಕೇಳ್ತಿದ್ದೀವಿ. ಅವರು ಪ್ರೀತಿಯಿಂದ ಅದನ್ನ ಸ್ವೀಕರಿಸ್ಬೇಕು. ಎಲ್ಲೋ ಒಂದ್ ಕಡೆ ಏನಾಗ್ತಿದೆ ಅಂದ್ರೆ, ಯಾರೇ ಆಗಿರ್ಲಿ ಬರ್ತಾ ಬರ್ತಾ ಅಂದ್ರೆ ಒಂದಿಷ್ಟು ನಾವು ಮೊನ್ನೆ ನೋಡಿದ್ರೆ ಸೋನು ನಿಗಮ್ ಅವರು ಅದನ್ನ ಮಾತಾಡ, ನಮ್ಮ ಭಾಷೆ ಅನ್ನೋದು ಏನು ಅಂದ್ರೆ ಆಟದ ವಸ್ತು ಅಲ್ಲ. ಪ್ರತಿ ಸಲಾನು ಹಿಂಗೇನೆ ಎಲ್ಲರೂ ಈ ತರ ಭಾಷೆನ ತರೋದು. ಈಗ ನಾನೇ ಬಂದು ಒಂದು ಮೀಡಿಯಾಗೆ ಬರ್ತಿದ್ದೀನಿ, ಪ್ರೆಸ್ಸಿಗೆ ಬರ್ತಿದ್ದೀನಿ ಅಂದಾಗ ಒಂದಿಷ್ಟು ಏನು ಮಾತಾಡಬಾರ್ದು ಅನ್ನೋದು ನನ್ನ ಮೈಂಡಲ್ಲಿರುತ್ತೆ. ಓಕೆ, ಇದನ್ನ ಮಾತಾಡಬಾರ್ದು, ಇದನ್ನ ಮಾತಾಡ್ಬೋದು, ಏನು ಮಾತಾಡಬೇಕು ಅನ್ನೋದು ನಾನು ಯೋಚನೆ ಮಾಡಲ್ಲ, ಏನು ಮಾತಾಡಬಾರ್ದು ಅನ್ನೋದು ಯೋಚನೆ ಮಾಡ್ಕೊಂಡ್ ಬಂದಿರ್ತೀನಿ. ಆ ಥರ ಅವರು ಅದನ್ನ ಮಾತಾಡಬೇಕು ಅಂತಾನೆ ಬಂದಿದ್ದಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ಒಂದ್ಸಲ ಮಾತಾಡಿದಾಗ ತಪ್ಪು ಅಂದಾಗ ಓಕೆ, ನನ್ಗೆ ಗೊತ್ತಿಲ್ಲದೆ ಮಾತಾಡ್ಬಿಟ್ಟಿದ್ದೀನಿ ಅಂತ ಹೇಳ್ಬೋದಿತ್ತು, ಬಟ್ ಮಾತಾಡಿದ್ದಾರೆ. ನಮ್ಮ ಚಿತ್ರರಂಗದ ಪರವಾಗಿ ನಾವು ಇವತ್ತೆಲ್ಲ ನಾನು ಕನ್ನಡದ ಬಗ್ಗೆ ಆಗಲಿ, ಈಗ ನಾನು ಹೇಳೋದಕ್ಕಿಂತ ಅಂದ್ರೆ ಅವ್ರು ತುಂಬಾ ದೊಡ್ಡವರು, ಇವತ್ತು ನಾವು ಹೇಳಿ ಹೇಳಿಸ್ಕೋಬಾರ್ದವರು ಅಂತ ನನಗೆ ಒಂದು ಯಾಕಂದ್ರೆ ಇವತ್ತು ನನಗೆ ಯಾರೋ ಒಬ್ಬ ಚಿಕ್ಕ ಹುಡುಗ ಬಂದು ಹೇಳಿದಾಗ ಅದು ನನಗೆ ಅವಮಾನ ಆಗುತ್ತೆ. ಇವತ್ತು ಅವರು ಅಷ್ಟು ದೊಡ್ಡ ಸ್ಥಾನ, ಯಾಕಂದ್ರೆ ಅವ್ರನ್ನೂ ನಾವು ನೋಡಿದ್ದೀವಿ, ಅವ್ರ ಸಿನಿಮಾಗಳನ್ನ ನೋಡಿ ಬೆಳೆದಿದ್ದೀವಿ, ಒಂದಿಷ್ಟು ಅವ್ರನ್ನ ನೋಡಿ ನಾವು ಇಲ್ಲಿ ಕನ್ನಡದಲ್ಲಿ ರಿಲೀಸ್ ಆಗಿದಾಗ ಸಿನಿಮಾಗಳನ್ನ ನೋಡಿದ್ದೀವಿ. ಆ್ಯಂಡ್ ಇನ್ನೊಂದು ಗೊತ್ತಾಯ್ತು, ಆ ಸಿನಿಮಾ ಬಗ್ಗೆ ಗೊತ್ತಾಗಿದ್ದು ನನ್ಗೆ ನಿಮಗೂ ಮಾಹಿತಿ ಇರುತ್ತೆ ಅನ್ಸುತ್ತೆ, 4 ಲ್ಯಾಂಗ್ವೇಜಲ್ಲಿ ಡಬ್ ಆಗಿರುತ್ತೆ. ಹಿಂದಿ, ತೆಲುಗು, ಮಲಯಾಳಂ ಆ್ಯಂಡ್ ತಮಿಳಲ್ಲಿ ಡಬ್ಬಿಂಗ್ ಆಗಿದೆ. ಇವತ್ತು ಕನ್ನಡದಲ್ಲಿ ಆಗಿಲ್ಲ ಸಿನಿಮಾ, ಬಟ್ ಆದರೂ ತಗೊಂಬಂದು ಇಲ್ಲಿ ರಿಲೀಸ್ ಮಾಡ್ತಿದ್ದಾರೆ. ಸೊ ಅದ್ರ ಬಗ್ಗೆ ನಾವು ಎಲ್ಲ ಒಂದಿಷ್ಟು ಎಚ್ಚೆತ್ಕೋಬೇಕು ಅನ್ನೋದು ಖಂಡಿತ ಅದೊಂದು ಮಾಡಬೇಕು. 1ನೇ ತಾರೀಕು ಅಂದರೆ ಮೇ ಜೂನ್ ಅಲ್ವಾ, ಮೇ ನಾವು ಬಂದು ಈ ಒಂದು ಪಾತ್ ಆಫ್ ಇದು ಪಾರ್ವತಿ ಅಂತ ಒಂದು ಸಾಂಗ್ ಲಾಂಚ್ ಮಾಡ್ತೀವಿ. ಅಲ್ಲಿ ನಾವು 30ನೇ ತಾರೀಕು ಅಂತ ಡೇಟ್ ಹಾಕ್ತೀವಿ. ಅವರು ಬರ್ತಿದ್ದಾರೆ ಅಂತ ಗೊತ್ತಿತ್ತು, ಪರವಾಗಿಲ್ಲ, ಯಾಕಂದ್ರೆ ನಾವು ನಮ್ಮ ಕನ್ನಡ ಸಿನಿಮಾ ನಮ್ಮ ಸ್ಟೇಟ್ ಇದು, ನಾವು ಹುಟ್ಟಿ ಬೆಳೆದಂಥ ಊರು, ನಮ್ಮ ಸಿನಿಮಾ ಅಂತ ನಾವು ರಿಲೀಸ್ ಮಾಡೋಕೆ ರೆಡಿ, ಪರವಾಗಿಲ್ಲ, ಅದು ಬೇರೆ ಭಾಷೆ ಸಿನಿಮಾ ತಾನೆ ಅಂತೇಳಿ. ಅದಾದ್ಮೇಲೆ ನಿಮ್ಗೆಲ್ರಿಗೂ ಗೊತ್ತಿದೆ ಇಂಡಿಯಾ ಪಾಕಿಸ್ತಾನದ ಏನು ಅದು ವಾರ್ ಸ್ಟಾರ್ಟ್ ಆಯಿತು. ಆ ಟೈಮಲ್ಲಿ ನಾವು ಸರಿ ಬೇಡ, ಇದು ಈ ಟೈಮಲ್ಲಿ ನಾವು ಸೂಕ್ತ ಅಲ್ಲ, ಸಿನಿಮಾ ರಿಲೀಸ್ ಮಾಡೋ ಸೂಕ್ತ ಅಲ್ಲ ಅಂತೇಳಿ ನಾವೇ ಬಂದು ಇದೆಲ್ಲ ಸ್ಟಾಪ್ ಮಾಡಿ ಬೇಡ ಅಂತ ನಾವು ಸ್ಟಾಪ್ ಮಾಡಿದ್ವಿ. ಅದಾದ್ಮೇಲೆ ಎಲ್ಲ ನಮ್ಮ ದೇವ್ರ ದಯೆಯಿಂದ ಹಿಡಿದು, ನಮ್ಮ ಯೋಧರು ಎಲ್ಲ ದಯೆಯಿಂದ ಹಿಡಿದು ನಮಗೆಲ್ಲ ಅದೆಲ್ಲ ಒಂದಿಷ್ಟು ಸರಿ ಹೋದ್ಮೇಲೆ ಸರ್ ರಿಲೀಸ್ ಮಾಡೋಣ ಅಂತ ಬಂದ್ವಿ. ಅವ್ರು ಬರ್ತಿದ್ದಾರೆ ಅಂತ ನಮ್ಗೇನು ಇದಿರ್ಲಿಲ್ಲ, ಯಾಕಂದ್ರೆ ನಾವು ನಮ್ಮ ಕನ್ನಡ ಸಿನಿಮಾ ಮಾಡ್ತಿದ್ವಿ. ಸೊ ಯಾವುದೇ ರೀತಿಯಾಗಿ ನಾವು ಇಂಜರಿಲೇ ಇಲ್ಲ, ಆಯ್ತು ಬರ್ಲಿ ಪರವಾಗಿಲ್ಲ ಬರ್ಲಿ ಅಂತೇಳಿ. ಇನ್ಫ್ಯಾಕ್ಟ್ ಅವರು ನರ್ತಕಿಯಲ್ಲಿ ಏನೋ ಬರ್ತಿದ್ದಾರೆ ಅಂದಾಗ ನಾವು ಸಂತೋಷಲ್ಲೇ ಬರೋಣ ಅಂತಿದ್ವಿ. ಸೊ ಸಿನಿಮಾ ನನ್ನ ಮೇಲೆ ನಂಬಿಕೆ ಇದೆ. ಆಮೇಲೆ ಕನ್ನಡ ಸಿನಿಮಾ ಒಳ್ಳೆ ಸಿನಿಮಾ ಇದ್ರೆ ಖಂಡಿತ ಜನ ನೋಡೇ ನೋಡ್ತಾರೆ ಅನ್ನೋದು ನಂಬಿಕೆ ನನಗೆ. ಸೊ ಹಾಗಾಗಿ ನನ್ಗೆ ಇವತ್ತು ಅವರು ಕ್ಷಮಾಪಣೆ ಕೇಳಿದ್ರೆ ಖಂಡಿತ ರಿಲೀಸ್ ಆಗುತ್ತೆ ಅನ್ನೋದು, ಯಾಕಂದ್ರೆ ನಾನು ಕೆಲವು ಟೈಮಲ್ಲಿ ಪ್ರೊಡ್ಯೂಸರ್ಗಳ ಬಗ್ಗೆ ಏನೋ ಯೋಚನೆ ಮಾಡ್ತಿದ್ದೀನಿ. ಇವತ್ತು ಅವ್ರು ಮಾಡಿರುವಂಥ ಒಂದು ಸಣ್ಣದ ಒಂದು ಚಿಕ್ಕ ಸ್ಟೇಟ್ಮೆಂಟು ಅದು ಇಷ್ಟು ಇವತ್ತು ಪ್ರೊಡ್ಯೂಸರ್ಗಳ ಮೇಲೂ ತುಂಬಾ ಪ್ರಭಾವ ಬೀರುತ್ತೆ. ಅದ್ರ ಬಗ್ಗೆನೂ ಅವರು ಗಮನ ವಹಿಸ್ಬೇಕು. ಸೊ ಬಟ್ ಅಂದ್ರೆ ಇದು ಇವತ್ತು ನಾನು ಮಾತಾಡಲೇಬೇಕಾಗಿತ್ತು, ಮಾತಾಡಿದೆ. ಧನ್ಯವಾದಗಳು. ಅಂಡ್ ನೀವು ತುಂಬಾ ಜನ ನೋಡಿರ್ತೀರ, ಯಾಕಂದ್ರೆ ಅದು ಈ ಒಂದು ಟೈಮಲ್ಲಿ ನಾನು ಹೇಳೋದು ಇದೆಲ್ಲ ಅಂತ ಪ್ರತಿಯೊಂದರಲ್ಲೂ ಇವತ್ತೂ ಮೆಸೇಜ್ ಮಾಡಿದಾಗ್ಲೂ ಕನ್ನಡದಲ್ಲೇ ಮಾಡಿರ್ತೀನಿ. ನನ್ನ ಫೇಸ್ಬುಕ್ ಆಗಲಿ ಸೋಷಿಯಲ್ ಮೀಡಿಯಾ ಆಗಲಿ ಅವತ್ತಿಂದ ಇವತ್ತಿನವರೆಗೂ ಬೆಳೆಸ್ಕೊಂಡ್ ಬಂದಿದ್ದೀನಿ. ಸೊ ಕನ್ನಡದ ಮೇಲೆ ನನ್ಗೆ ಇವತ್ತು ನನ್ನ ಜೊತೆ ಎಷ್ಟೊಂದು ಜನ ಕನ್ನಡದ ಹೋರಾಟಗಾರರೆಲ್ಲ ಜೊತೆಲೇ ಇರ್ತಾರೆ. ಸೊ ಅವರೆಲ್ಲ ಹೇಳ್ತಾ ಇದ್ರು, ಇಲ್ಲ ನಾವು ಮಾತಾಡ್ಲೇಬೇಕು ಅಂತ. ನಾನು ಖಂಡಿತ ಅದಕ್ಕೆ ನಾನು ಮಾತಾಡಕ್ ಬಂದೆ.